ಖಂಡಿತವಾಗ್ಲೂ ತುಂಬಾ ನೋವಾಗುವಂಥ ವಿಷಯ ಇದು. ಇದು ಮೊದಲಿಂದ ಇದ್ರದ್ದೊಂದು ಏನಂತಾರೆ, ಈ ಒಂದು ಗಲಾಟೆ ನಡೀತಾ ಬಂದಿದೆ. ಇದಕ್ಕೆ ಯಾವಾಗಲಾದರೂ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಒಂದು ಹೋಪ್ಸ್ ಇತ್ತು. ಬಟ್ ಈ ಥರ ಆಗಿರೋದು ನಿಜವಾಗ್ಲೂ ತುಂಬ ಬೇಸರದ ಸಂಗತಿ. ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗಲೇಬೇಕು. ಅಟ್ಲೀಸ್ಟ್ ಒಂದು ಡೀಸೆಂಟ್ ಕ್ಲೋಷರ್ ಸಿಗಬೇಕು.
ಎಲ್ಲೋ ಒಂದು ಕಡೆ ಇಂಡಸ್ಟ್ರಿ ಉಳಿಸ್ಕೊಳಕ್ ಆಗ್ಲಿಲ್ವಾ ಆ ಒಂದು ಜಾಗನ ಅಂತ?
ಇದ್ರ ಬಗ್ಗೆ ಹೇಳೋದು ಕಷ್ಟ, ಯಾಕೆಂದರೆ ಇದ್ರದ್ದು I think even court proceedings ನಡೀತಾ ಇದೆ.
ಅದೇ.
ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳೋಕ್ಕಲ್ಲ. ಬಟ್ ಮನ್ಸಿಗಂತೂ ತುಂಬ ನೋವಾಗಿದೆ. ಅವರು ನಮ್ಮ kannada ಇಂಡಸ್ಟ್ರಿಗೆ ಎಂಥ ದೊಡ್ಡ ಕೊಡುಗೆ ನೀಡಿದ್ದಾರೆ, ದೊಡ್ಡ ಕಲಾವಿದರು, ಒಳ್ಳೆ ವ್ಯಕ್ತಿ. ಈ ಥರ ಆಗಿದ್ದು ತುಂಬಾ ದೊಡ್ಡ ತಪ್ಪು. ಇದಕ್ಕೆ definitely one solution is required, a proper decent.
ಸಾಕಷ್ಟು ವರ್ಷದಿಂದ ಅದೇ ಗೊಂದಲಗಳು ತುಂಬಾ ಇದೆ.
ಹೌದು, ನಡೀತಾ ಇದೆ. ಇದು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Wish there was a decent closure to this. ಖಂಡಿತವಾಗ್ಲೂ ತುಂಬಾ ನೋವಾಗುವಂಥ ವಿಷಯ ಇದು. ಇದು ಮೊದಲಿಂದ ಇದ್ರದ್ದೊಂದು ಏನಂತಾರೆ, ಈ ಒಂದು ಗಲಾಟೆ ನಡೀತಾ ಬಂದಿದೆ. ಇದಕ್ಕೆ ಯಾವಾಗಲಾದರೂ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಒಂದು ಹೋಪ್ಸ್ ಇತ್ತು. ಬಟ್ ಈ ಥರ ಆಗಿರೋದು ನಿಜವಾಗ್ಲೂ ತುಂಬ ಬೇಸರದ ಸಂಗತಿ. ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗಲೇಬೇಕು. ಅಟ್ಲೀಸ್ಟ್ ಒಂದು ಡೀಸೆಂಟ್ ಕ್ಲೋಷರ್ ಸಿಗಬೇಕು.
ಎಲ್ಲೋ ಒಂದು ಕಡೆ ಇಂಡಸ್ಟ್ರಿ ಉಳಿಸ್ಕೊಳಕ್ ಆಗ್ಲಿಲ್ವಾ ಆ ಒಂದು ಜಾಗನ ಅಂತ?
ಇದ್ರ ಬಗ್ಗೆ ಹೇಳೋದು ಕಷ್ಟ, ಯಾಕೆಂದರೆ ಇದ್ರದ್ದು I think even court proceedings ನಡೀತಾ ಇದೆ.
ಅದೇ.
ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳೋಕ್ಕಲ್ಲ. ಬಟ್ ಮನ್ಸಿಗಂತೂ ತುಂಬ ನೋವಾಗಿದೆ. ಅವರು ನಮ್ಮ kannada ಇಂಡಸ್ಟ್ರಿಗೆ ಎಂಥ ದೊಡ್ಡ ಕೊಡುಗೆ ನೀಡಿದ್ದಾರೆ, ದೊಡ್ಡ ಕಲಾವಿದರು, ಒಳ್ಳೆ ವ್ಯಕ್ತಿ. ಈ ಥರ ಆಗಿದ್ದು ತುಂಬಾ ದೊಡ್ಡ ತಪ್ಪು. ಇದಕ್ಕೆ definitely one solution is required, a proper decent.
ಸಾಕಷ್ಟು ವರ್ಷದಿಂದ ಅದೇ ಗೊಂದಲಗಳು ತುಂಬಾ ಇದೆ.
ಹೌದು, ನಡೀತಾ ಇದೆ. ಇದು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Wish there was a decent closure to this.